ಈ ವಿಡಿಯೋದ ಏನು ಮಾಡೋದು ಏನಪ್ಪ ಅಂದ್ರೆ, ನಮ್ಮೆಲ್ಲ ಈ ವರ್ಷ ಬೀಡ್ ಗ್ಯಾಂಗ್ ಬಂದಿತ್ತು ಕಬ್ಬು ಕಡಿಯಾಕ. ಅವ್ರು ಹೆಂಗೆ ಕಡಿತಾರೋ ಹೆಂಗೆ ಏರ್ತಾರೋ ತೋರಿಸ್ತಾನು ಬರ್ರಿ. ಇವ್ರೀಗ ಕಬ್ಬು ಕಡ್ದಾರು, ಈಗ ಹೆರಕದಾರ ನೋಡ್ರಿ ಹೆಂಗೆ ಏರ್ತಾರೆ ಇವ್ರು. ಒಂದು ಮೂರು ಹೆಣ್ಮಕ್ಳು ಒಯ್ತಾರೋ, ಒಂದು ಮೂರು ಮಂದಿ ಗಂಡ್ಮಕ್ಳು ಅದಾರು. ಇವ್ರ ನಮ್ಮ ಲೋಕಲ್ ಗ್ಯಾಂಗ್ಕಿಂತನೂ ಕಬ್ಬು ಬಿತ್ತಂದ್ರೆ ಚಲೋ ಕಡಿತಾರೆ ಇವ್ರ. ಮತ್ತು ಈ ಸಲ ಒಂದು ಜರ ನಮ್ಮ ಕಬ್ಬು ಲಗುಟ್ ಕಡ್ದಾರೆ. ಅಷ್ಟು ಒಂದು ಐದು ಆರು ಮಂದಿ ಇದ್ರೂ ಕಬ್ಬು ಚಲೋ ಕಡ್ದಾರು. ಇದು ನೋಡ್ರಿ ಎಲ್ಲ ಒಯ್ಯಾಕದಾರ ನೋಡ್ರಿ ಅವ್ರು. ಒಬ್ಬೊಬ್ರು ಹೆಣ್ಮಕ್ಳು ಒಬ್ರಿಗೆ ಹೊರ್ಸಾಕಿರ್ತಾರೋ, ಗಂಡ್ಮಕ್ಳಟ ಒಂದಿಬ್ರು ತಾಮ ತೋಕೊಂಡು ಹೋದಕ್ಕಿಂದ ಹೇರ್ತಾರೆ ಅವ್ರು. ಮತ್ತು ಹೊರಿ ಅಗದಿ ಸಣ್ಣ ಕಟ್ತಾರೆ ಇವ್ರು. ನಮ್ಮ ಕಡೆ ಲೋಕಲ್ ದೊಡ್ಡ ದೊಡ್ಡ ಕಟ್ತಾರೆ, ಇವ್ರು ಅಗದಿ ಸಣ್ಣ ಸಣ್ಣ ಅಷ್ಟು ವಜನ ಆಗ್ಬಾರ್ದು ಸಣ್ಣ ಸಣ್ಣ ಹೊರಿ ಕಟ್ಕೊಂಡು ತೊಗೊಂಡು ಹೋಗ್ತಾರೆ ಅವ್ರು. ನೋಡ್ರಿ ಆ ಸಣ್ಣ ಹುಡ್ನ ಸುದ್ದಿ ಕರ್ಕೊಂಬಂದಾರ ನೋಡ್ರಿ ಅಲ್ಲಿ.
Saramana side.
ಆತೆಲ್ಲ ಅಟ್ಟ ತೊಡೆ ಹತ್ತದ ಮ್ಯಾಗಿನ ಕಟ್ಯಾಗ ಅದು ತೊಗೊಂಡು ಹೊಂಟಿದಾರ ನೋಡ್ರಿ. ಗಾಡಿ ಚಾಲು ಮಾಡ್ರಿ ಈಗ. ಮತ್ತೆ ಬೇರೆ ಕಡೆ ಮುಂದೆ ಹೇರ್ಕೊತಾರು. ಏ ಬಗನ.